ನಾವೊಂದು ಗಿಡ ಹಾಕಿದ್ವಿ ನೋಡಿ, ಇದು ಏನು ಹೇಳಿ, ಡ್ರ್ಯಾಗನ್ ಫ್ರೂಟ್ಸ್ ಅದಿದು. ಇಷ್ಟುದ್ದ ಆಗಿದೆ, ಇನ್ನೂ ಹಣ್ಣು ಬಿಟ್ಟಿಲ್ಲ, ಯಾವಾಗ ಬಿಡುತ್ತೋ ಗೊತ್ತಿಲ್ಲ. ನೋಡಿ, ಇದೊಂದು ಗಿಡ, ಇದು ಆನ್ಲೈನಲ್ಲಿ ತರಿಸಿ ನಮ್ಮ ಮನೆಯವ್ರು ಹಾಕಿದ್ದು, ಇನ್ನೂ ಹೂ ಬಿಟ್ಟಿಲ್ಲ, ನೋಡಬೇಕು ಯಾವಾಗ ಬಿಡುತ್ತೋ. ನೋಡಿ ಅದರದ್ದು ಬುಡ ಎಷ್ಟು ದಪ್ಪ ಇದೆ ಅಂತ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬರ್ತಾಯಿದೆ. ಇದು ಆನ್ಲೈನಲ್ಲಿ ತರಿಸಿದ್ರು ನಮ್ಮ ಮನೆ, ಫ್ಲವರ್ದು ಚೆನ್ನಾಗಿದೆ, ಬೋನ್ ಸ್ಯಾಂಟ್ರಿ ಥರ. ಮಲ್ಲಿಗೆ ಹೂವಿನ ಗಿಡ ನೋಡಿ, ಇದರಲ್ಲಿ ಬಕೆಟಲ್ಲೇ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಇವತ್ತು ಎರಡು ಫ್ಲವರ್ ಬಿಟ್ಟಿದೆ, ತುಂಬ ಚೆನ್ನಾಗಿದೆ, ಎರಡು ಫ್ಲವರ್ ಬಿಟ್ಟಿದೆ. ಇವೆಲ್ಲ ಇದು ಶೋ ಗಿಡ, ಇದ್ರಾಗೆಲ್ಲ ತೋರ್ಸೋರು, ಇದೇನೋ ವಾಸ್ತು ಗಿಡ ಅಂತೆ ನೋಡಿ, ಚೆನ್ನಾಗಿದೆ, ವಾಸ್ತು ಗಿಡ ಅಂತೆ, ಅದು ಚೆನ್ನಾಗಿದೆ. ಇದು ಮುಟ್ಟಿರೆ ಮುನಿ ಗಿಡ ಅಂತಾರಲ್ಲ ಅದು. ಇದು ನೋಡಿ, ಮುಟ್ಟಿರೆ ಮುನಿ ಇದ್ದಂಥದ್ದು. ಇದು ಒಂದು ಫ್ಲವರ್ ಗಿಡ. ಇದು ಏನಂದರೆ ಮೋಸುಂಬೆ, ಮೋಸುಂಬೆ ಗಿಡ ಇದು. ಇದು ಒಂದು ಬೀಜನ ಊತಿದ್ರು, ಅದು ಬಂದಿದೆ. ಇದು ಮೋಸುಂಬೆ ಗಿಡ. ಇದು ದೊಡ್ಡದಾದ ಮೇಲೆ ಒಂದ್ಸಲ ವಿಡಿಯೋ ಮಾಡಿ ಹಾಕ್ತೀನಿ, ಬೋನ್ ಸ್ಯಾಂಟ್ರಿ ಥರ. ಹಾಗೆ ಇದೊಂದು ಶೋ ಗಿಡ, ಇದೊಂದು ಶೋ ಗಿಡ ಚೆನ್ನಾಗಿ ಬಂದಿದೆ. ಇದು ಡಬ್ಬಲ್ಲಿದೆ, ಒಂದು ಇನ್ನೊಂದು ತೆಗೆದು ಪಾಟಿಗೆ, ಬೇರೆ ಪಾಟಿಗೆ ಹಾಕಬೇಕು. ಇದು ನೋಡಿ ತೆಂಗಿನ ಗಿಡ, ಬೋನ್ ಸ್ಯಾಂಟ್ರಿ ಥರ ಚಿಕ್ಕದು ಆ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬರ್ತಿದೆ ಬೋನ್ ಸ್ಯಾಂಟ್ರಿ. ಇದೊಂದು ಸ್ವಲ್ಪ ದೊಡ್ಡದಾದ್ಮೇಲೆಲ್ಲ ಇನ್ನೊಂದು ಸಲ ವೀಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ. ನೋಡಿ ಇಷ್ಟಿಷ್ಟೇ ಇದೆ, ಚಿಕ್ಕದು, ಮೂರು ಮೂರು ಗರಿ ಬಂದಿದೆ. ಇದು ತುಂಬ ಚೆನ್ನಾಗಿ ಬರುತ್ತಂತೆ ಬೋನ್ ಸ್ಯಾಂಟ್ರಿ. ಇದೆಲ್ಲ ನಮ್ಮ ಮನೆಯವ್ರ ಐಡಿಯಾ, ಚೆನ್ನಾಗಿದೆ. ಏನೋ ನಿಂದು, ಏನೋ ತರಲೆ, ಏನೋ ತರಲೆ, ಏನು ಬೇಕು? ಏಯ್ ಓನ ಕಂದ, ಓನ ಮನೆ, ಓನ ಮನೆ, ಎತ್ಕೋಬೇಕಾ ನಿನ್ನ? ನೋಡಿ ಎತ್ಕೋಬೇಕಂತಿದ್ದೀನಿ, ಎತ್ಕೊಂತ ಇದೆ.
ಇದನ್ನು ನಮ್ಮ ಮನೆಯವರು ಶೋಗೆ ಮಾಡಿರೋದು. ಒಂದು ಫಿಶ್ ಟ್ಯಾಂಕಿನ ಮೋಟ್ರಿತ್ತು, ಅದನ್ನು ಹಾಕ್ಬಿಟ್ಟು ಈ ಥರ ಶೋ ಪೀಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ಇದೆಲ್ಲ ನೋಡಿ ಬೋನ್ ಸ್ಯಾಂಟ್ರಿ. ಇವೆಲ್ಲ ದೊಡ್ಡದಾದಮೇಲೆ ಇನ್ನೊಂದು ಸಲ ವೀಡಿಯೋ ಮಾಡಿ ಹಾಕ್ತೀನಿ. Thank you.